ಅಭಿನಯ ಸರಸ್ವತಿ BSarojaDevi ಅವರು ನಮ್ಮೊಂದಿಗಿಲ್ಲ, ಆದರೆ ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿರುವಂತಹ ಕೊಡುಗೆ ಅಪಾರ. ಸದ್ಯಕ್ಕೆ ನಮ್ಮೊಟ್ಟಿಗೆ ನಿರ್ದೇಶಕ ಪವನ್ ಒಡೆಯರ್ ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ರೀತಿ ಕಲಾವಿದರಿಗೆ ಯಾವತ್ತೂ ಸಾವಿಲ್ಲ ಅನ್ನುವಂತಹ ಮಾತು ನಾವು ಕೇಳ್ತಾನೆ ಇರ್ತೀವಿ, ಬಟ್ ಈ ಮಾತಿಗೆ ಇವತ್ತು BSarojaDevi ಅಂದ ತಕ್ಷಣ ನಿಮಗೇನು ನೆನಪಾಗುತ್ತೆ?
ಅವ್ರು ಮಾಡಿರುವಂಥ ಎಲ್ಲ ಚಿತ್ರಗಳು, ಅವ್ರು ಮಾಡಿರುವಂಥ ಎಲ್ಲ ಸಾಧನೆಗಳು, ಅವ್ರು ಮಾಡಿರುವಂಥ ಎಲ್ಲ ಸಮಾಜ ಸೇವೆಗಳು, ಜೊತೆಗೆ ನಾ ನಾನು ಅವ್ರಿಗೆ ಡೈರೆಕ್ಟ್ ಮಾಡಿದಂಥ ಕೊನೆಯ ಚಿತ್ರದ ಅಲ್ಲಿ ಅವ್ರು ಆ್ಯಕ್ಟ್ ಮಾಡಿದಂಥ ಎಲ್ಲ ಸನ್ನಿವೇಶಗಳು ನೆನಪಾಗುತ್ತೆ. Greatest lady, greatest artist and ಆಗಲೇ ಪ್ಯಾನ್ ಇಂಡಿಯನ್ ಹೀರೋಯಿನ್ ಅವರು. ಎಲ್ಲ ಭಾಷೆಗಳಲ್ಲೂ ಎಲ್ಲ ಸೂಪರ್ ಸ್ಟಾರ್ಗಳಲ್ಲೂ ಗಳ ಜೊತೆನೂ ಸ್ಕ್ರೀನ್ ಶೇರ್ ಮಾಡಿದಂಥ ಬಿಗ್ಗೆಸ್ಟ್ ಆ್ಯಕ್ಟರ್. ಸೊ ಅವ್ರಿಗೆ ಅವ್ರಿಗೆ ನಾನು ಡೈ ಅವ್ರ ಕೊನೆ ಚಿತ್ರ ನಾನು ಡೈರೆಕ್ಟ್ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ನನಗೆ ಬ ಬ ಅಪಾರವಾದಂಥ ಹೆಮ್ಮೆ ಇದೆ. ಬಟ್ ಇವತ್ತು ದುಃಖನೂ ಇದೆ, ಅವರು ಇವತ್ತು ನಮ್ಮನ್ನೆಲ್ಲರನ್ನೂ ಅಗಲಿದ್ದಾರೆ. ಬಟ್ ಅವರ ವರ್ಕು, ಅವರ ಒಂದು ಸಮಾಜ ಸೇವೆಯಿಂದ ಅವ್ರು ಯಾವತ್ತೂ ಜೀವಂತವಾಗಿರ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಯಾವಾಗ ಭೇಟಿಯಾಗಿದ್ರಿ, ಏನು ಮಾತಾಡಿದ್ರಿ?
ನಾನು ಕೊನೆಯದಾಗಿ ಅವ್ರನ್ನ ಒಂದು ಇವೆಂಟಲ್ಲಿ ಭೇಟಿಯಾಗಿದ್ದೆ ಇವೆಂಟಲ್ಲಿ ಭೇಟಿಯಾಗಿದ್ದೆ ಅದನ್ನು ಮುಗಿಸ್ಕೊಂಡು ಅದೇ ಲಾಸ್ಟ್ ಭೇ ಭೇಟಿಯಾಗಿದ್ದಿದ್ದು. ಅದು ಬಿಟ್ಟರೆ ನಾನು ಶೂಟಿಂಗ್ ಮತ್ತು ಡಬ್ಬಿಂಗಲ್ಲಿ ಒಂದು ಸತಿ ಸಿಕ್ಕಿದ್ವಿ. ಅದಾದಮೇಲೆ ಒಂದು ಇವೆಂಟಲ್ಲಿ ಭೇಟಿಯಾಗಿದ್ದು.
ತೆರೆ ಮೇಲೆ ಬಂದಿರುವಂಥದ್ದು ತಂದೆ ತಾಯಿ ಮತ್ತೆ ಮಗ ಅನ್ನುವಂಥ ರೀತಿಯಲ್ಲಿ ಅಪ್ಪು ಸರ್ ಇರ್ಬೋದು, BSarojaDevi, ಆ ಸ್ಕ್ರೀನ್ ಶೇರಿಂಗ್ ಬಾಂಡಿಂಗ್ ಬಗ್ಗೆ
ನಿಜವಾಗ್ಲೂ ಅಂದರೆ ಅಪ್ಪು ಸರ್ಗೆ ಈ ಥರ ಈ ಕ್ಯಾರೆಕ್ಟ್ರು ಈ ಥರ ಸರೋಜಾದೇವಿ ಅಮ್ಮ ಕೈಲಿ ಮಾಡಿಸ್ತಿದ್ದೀವಿ ಅಂದಾಗ ತುಂಬ ಎಕ್ಸೈಟ್ ಆಗಿಬಿಟ್ಟಿದ್ರು ಅಪ್ಪು ಸರ್. ಏ ಭಾಳ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಮೆಮೊರಿ, ಯಾರಿವನು ಫಿಲಮಲ್ಲಿ ಮಾಡಿದ್ವಿ ಅವಾಗ. ಇನ್ಫ್ಯಾಕ್ಟ್ ನಾವು ಶೂಟಿಂಗ್ ಮಾಡಬೇಕಾದ್ರೆ ಆ ಎಲ್ಲ ನಾಸ್ಟಾಲಜಿಕ್ ಡೇಸ್ನ ನೆನಪಿಸ್ಕೋತಾ ಇದ್ರು ಇಬ್ಬರೂ. ಸರೋಜಾದೇವಿ ಅಮ್ಮ ಅವರು ಇಡೀ ಶೂಟಿಂಗ್ ಯೂನಿಟ್ಟಿಗೆ ಒಂದು ದಿವಸ ಮನೆಯಿಂದ ಅಡುಗೆ ಮಾಡಿಸ್ಕೊಂಡು ತಂದಿದ್ರು ಎಲ್ಲರಿಗೂ, ವೆಜ್ಜು ನಾನ್ ವೆಜ್ ಎಲ್ಲರಿಗೂ. ಒಂದು ದಿವಸ ಪಾಪ ಲೇಟಾಗಿ ಬಂದುಬಿಟ್ರು, ತರ್ಟಿ ಡೇಸ್ ತರ್ಟಿ ಮಿನಿಟ್ಸ್. ಸೊ ಅವಾಗ ಪಾಪ ಕೈ ಮುಗಿದು ಎಲ್ಲರಿಗೂ ಸಾರಿ ಕೇಳೋದು. ಆ ಹ್ಯುಮಿಲಿಟಿ ಇದೆಯಲ್ಲ, that humility made us very small actually. ಅಯ್ಯೋ ನಾವು ಏನೋ ಇನ್ನೂ ಮಾಡದೇ ಇರೋ ಇಷ್ಟೆಲ್ಲ ಅನ್ಕೊತೀವಿ, ಬಟ್ ಅಷ್ಟು ಸಾಧನೆ ಮಾಡಿನೂ ಆ ಹ್ಯುಮಿಲಿಟಿಯೇ ಅವಶ್ಯಕತೆ ಇರಲಿಲ್ಲ ಎಲ್ಲರಿಗೂ ಸಾರಿ ಕೇಳೋದು. ಇನ್ಫ್ಯಾಕ್ಟ್ ಅವರು ನಮ್ಮ ಈ ತಮಿಳ್ನಾಡಲ್ಲಿ ತುಂಬ ದೊಡ್ಡ ಫೇಮಸ್ ಇದವರು. ಅವ್ರಿಗೆ ಕನ್ನಡದ ಕಿಳಿ ಅಂತಲೇ ಒಂದು ಟೈಟಲ್ ಇದೆ ಅವ್ರ ಹತ್ರ. ಸೊ ತುಂಬ ತುಂಬ ನೋವಾಗುತ್ತೆ. ಬಟ್ ಭಗವಂತ ಅವರಿಗೆ ಅವರ ವರ್ಕು, ಗ್ರೇಟೆಸ್ಟ್ ವರ್ಕ್ಗಳ ಮೂಲಕ ಅವ್ರು ಯಾವಾಗಲೂ ಜೀವಂತವಾಗಿ ಇದ್ದೇ ಇರ್ತಾರೆ. ಅವ್ರ ಕುಟುಂಬಕ್ಕೆ ಭಗವಂತ ಶಕ್ತಿ ಕೊಡಲಿ ಅಂತ ಕೇಳ್ಕೊತೇನೆ.
Thank you thank you sir. So ಇದಿಷ್ಟು ಪವನ್ ಒಡೆಯವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ ಕೀರ್ತಿ ಪಾಟೀಲ್, guarantee news, ಬೆಂಗಳೂರು.